ಫ್ರೆಂಡ್ಸ್, ನೋಡ್ಬೋದು ಇಲ್ಲಿಂದ ಬಸ್ಗಳು ಸ್ಟಾರ್ಟ್ ಆಗಿದ್ದಾವೆ. ವಿಡಿಯೋನ ನೋಡ್ತಾ ಇರಿ.
अपनी बीजापुर, संकेश्वर सब इधर से जा रहे हैं।
यहाँ से जितने भी बस जाने रहे हैं इधर से यहाँ।
सब इधर से जाते।
ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಬಂದಿದ್ದೀವಿ ಲೋಲ್ಸೂರ್ ಬ್ರಿಡ್ಜ್. ನೀರಂತೂ ಕಡಿಮೆ ಆಗಿದೆ, ಆದರೆ ಬ್ರಿಡ್ಜಿನ ಅಪ್ಡೇಟ್ ಏನಿದೆ ಅಂತ ನಾವು ನಿಮಗೆ ತೋರಿಸ್ತೀವಿ. ವಿಡಿಯೋನ ಇದೇ ಥರ ನೋಡ್ತಾ ಇರಿ. ಇಲ್ಲಿ ನೋಡ್ಬೋದು, ಪೆಟ್ರೋಲ್ ಪಂಪ್ ಕೂಡ ಈಗಾಗಲೂ ಬಂದೇ ಇದೆ. ವಿಡಿಯೋನ ನೋಡ್ತಾ ಇರಿ. ನೋಡ್ಬೋದು ಫ್ರೆಂಡ್ಸ್, ಗೋಕಾಕಿನ ಥರ ಲೋಳ್ಸೂರದಲ್ಲಿ ಯಾವ ಥರ ಈಗ ಬಸ್ಸು ಆ, ನಿಂದಿಸಲಾಗಿದೆ. ಕೇಳೋಣ ಬಸ್ಸು ಲೋಳ್ಸೂರದಿಂದ ಏನು ಮಾಡ್ತಾ ಇದ್ದಾವೆ ಅಂತ. ವಿಡಿಯೋನ ಇದೇ ಥರ ನೀವು ನೋಡ್ತಾ ಇರಿ. ಫ್ರೆಂಡ್ಸ್, ಇವರು ನಮ್ಮ ಫ್ರೆಂಡು, ಇವ್ರಿಗೆ ಕೇಳೋಣ ಬಸ್ ಇಲ್ಲಿ ಏನು ಮಾಡ್ತಾ ಇದೆ ಅಂತ.
हाँ, इधर से है जमखंडी बस, इधर से अपनी बीजापुर, संकेश्वर सब इधर से जा रहे हैं।
यहाँ से जितने भी बस जाने रहे हैं इधर से यहाँ तक गोकाक से रिक्शा कर लेके आना पड़ेगा।
सब इधर से जाते। हाँ, इधर से पचास रुपये एक ऑटो ले ले, एक सीट को ले रहे हैं।
एक सीट को पचास रुपए ले रहे हैं।
पचास रुपये ले रहे हैं।
गोकाक से यहाँ तक लो- गोकाक से गोकाक से लोड़सुर आने के।
लोटसर से गोकाक। हाँ, गोकाक से।
ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಲೋಳ್ಸೂರದಿಂದ ಬಸ್ ಸ್ಟಾರ್ಟ್ ಆಗಿದ್ದಾವೆ. ಗೋಕಾಕದಿಂದ ಲೋಳ್ಸೂರುವರೆಗೆ ನೀವು ಆಟೋದಲ್ಲಿ ಬರಬೇಕು. ಆನಂತರ ಇಲ್ಲಿಂದ ನೀವು ಬಸ್ ಹಿಡ್ಕೊಂಡು ಆ, ನಿಪ್ಪಾಣಿ, ಶಂಕೇಶ್ವರ್, ಆ, ಸೀಡ್ ಕೋಲ್ಹಾಪುರ್, ಆ, ಜಮಖಂಡಿ ಎಲ್ಲ ಲೋಳ್ಸೂರಿನಿಂದ ನೀವು ಮುಂದ್ಗಡೆ ಬಸ್ನಿಂದ ಹೋಗ್ಬೋದು. ಇನ್ನು ಬನ್ನಿ, ಬ್ರಿಡ್ಜಿನ ಪರಿಸ್ಥಿತಿ ನೋಡೋಣ. ಆ, ನಾವು ಈಗ ಬ್ರಿಡ್ಜನ್ನು ಪೂರ್ತಿ ತ- ತೋರಿಸ್ತೀವಿ. ಆ ಬ್ರಿಡ್ಜಿನ ಪರಿಸ್ಥಿತಿ ಏನಾಗಿದೆ ಅಂತ. ರೋಡ್ ನೀವು ನೋಡಬಹುದು, ಆ, ಯಾವ ಥರ ಡ್ಯಾಮೇಜ್ ಆಗಿದೆ ಅಂತ. ಆ, ಬಹಳಷ್ಟು ನೀರು ಅತಿ ದೊಡ್ಡ ಪ್ರಮಾಣದಲ್ಲಿ ಇತ್ತು, ಆದರೆ ಈಗ ನೀರು ಪೂರ್ತಿ ಆ, ತಳಗಿಳಿದಿದೆ. ಆದರೆ ಬ್ರಿಡ್ಜ್ ಇನ್ನೂ ಓಪನ್ ಆಗಿಲ್ಲ. ಬಸ್ ಆ, ಗಾಡಿಗಳನ್ನು ಯಾರನ್ನು ಕೂಡ ಆ, ನೋಡೋಕ್ಕೂ ಕೂಡ ಇಲ್ಲ, ಬ್ರಿಡ್ಜ್ನಲ್ಲಿ ಬಿಡ್ತಾ ಇಲ್ಲ. ಯಾಕಂದರೆ ನಾವು ಮೀಡಿಯಾದವರ ಜೊತೆ ಇದ್ದೀವಿ ಅಂತ ನಮಗೆ ಪರ್ಮಿಷನ್ ಸಿಕ್ಕಿದೆ ಒಳಗಡೆ ಹೋಗೋದು. ಆದರೆ ಪಬ್ಲಿಕ್ಗೂ ಕೂಡ ಇನ್ನೂ ಆಗಲೂ ಪರ್ಮಿಷನ್ ಇಲ್ಲ ನೋಡೋಕೆ. ನೋಡ್ಬೋದು ಬ್ರಿಡ್ಜ್ ಯಾವ ಥರ ಈಗ ರೋಡ್ ಡ್ಯಾಮೇಜ್ ಆಗಿದೆ ಅಂತ. ಝೂಮ್ ಮಾಡಿ ತೋರಿಸ್ತಾ ಇದ್ದೀವಿ. ಮುಂದ್ಗಡೆ ಹೋಗಿ ನೋಡ್ಬೋದು ಯಾವ ಥರ ಪೂರ್ತಿ ರೋಡ್ ಈಗ ಡ್ಯಾಮೇಜ್ ಆಗಿದೆ, ಯಾವ ಥರ ಕಿತ್ಕೊಂಡು ಹೋಗಿದೆ ನೀರಿನ ದಬಾವಕ್ಕೆ ನೀವು ನೋಡ್ಬೋದು. ಇನ್ನೂ ಆದರೂ ಕೂಡ ಅತಿ ದೊಡ್ಡ ಪ್ರಮಾಣದಲ್ಲಿ ಆ, ನೀರಿದೆ. ನೋಡ್ಬೋದು ಯಾವ ಥರ ಕಟ್ ಆಗಿದೆ ಅಂತ. ಬಹಳಷ್ಟು ರೋಡ್ ಡ್ಯಾಮೇಜ್ ಆಗಿದೆ. ಇದೇ ಕಾರಣಕ್ಕಾಗಿ ಆ, ಗಾಡಿಗಳನ್ನು ಟೂ ವೀಲರ್ ಆಗಲಿ, ಫೋರ್ ವೀಲರ್ ಆಗಲಿ, ಬಸ್ ಆಗಲಿ, ಯಾವುದೇ ಗಾಡಿಗಳನ್ನು ಇನ್ನೂ ಬ್ರಿಡ್ಜ್ ಮೇಲೆ ಬಿಡ್ತಾ ಇಲ್ಲ. ವಿಡಿಯೋನ ನೋಡ್ತಾ ಇರಿ. ಮೇನ್ ಬ್ರಿಡ್ಜ್ ಸೆಂಟರ್ದಲ್ಲಿ ಏನು ಪರಿಸ್ಥಿತಿ ಅದೇ ಬ್ರಿಡ್ಜಿನ, ಅದು ಕೂಡ ತೋರಿಸ್ತೀವಿ. ವಿಡಿಯೋನ ನೋಡ್ತಾ ಇರಿ. ಆ, ನೋಡ್ಬೋದು ಫ್ರೆಂಡ್ಸ್, ನಾವು ಇವಾಗ ಮೇನ್ ಬ್ರಿಡ್ಜ್ ಸೆಂಟರ್ನಲ್ಲಿ ಬಂದಿದ್ದೀವಿ, ತೋರಿಸ್ತಾ ಇದ್ದೀವಿ. ಲೋಸೂರ್ ಬ್ರಿಡ್ಜ್, ಗೋಕಾಕಿನ ಫೇಮಸ್ ಬ್ರಿಡ್ಜ್ ಇದು, ಹಳೆ ಬ್ರಿಡ್ಜ್. ಯಾವ ಥರ ನೋಡ್ಬೋದು, ಅಧಿಕಾರಿಗಳು ಇಲ್ಲಿ ಕೂಡ ಆ, ನಿರೀಕ್ಷಣೆ ಮಾಡ್ತಾನೆ ಇದ್ದಾರೆ. ನೋಡ್ಬೋದು ಬ್ರಿಡ್ಜಿನ ಮೇಲೆ ಯಾವ ಥರ ವೇಸ್ಟ್ ವೇಸ್ಟೇಜ್ ಬಂದಿದೆ. ಸೊ ಇಲ್ಲಿನ ಪರಿಸ್ಥಿತಿ ಹೇಗಿದೆ, ಬ್ರಿಡ್ಜಿನ ಪರಿಸ್ಥಿತಿ ನೀವು ನೋಡ್ಬೋದು. ಬ್ರಿಡ್ಜ್ ಕೂಡ ಸೆಂಟರ್ದಲ್ಲಿ ಕ್ರ್ಯಾಕ್ ಕಾಣ್ತಾ ಇದೆ. ಆ, ಇದು ಮೊದಲಿಂದ ಇತ್ತು, ಈಗಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ಸೊ ಬ್ರಿಡ್ಜಿನ ಪರಿಸ್ಥಿತಿ ಹೇಗಿದೆ, ಸೆಂಟರ್ದಲ್ಲಿನ ವಿಡಿಯೋ ನಿಮಗೆ ತೋರಿಸ್ತಾ ಇದ್ದೀವಿ. ಫ್ರೆಂಡ್ಸ್, ನೋಡಬಹುದು ನೀರಿಂದ ಬಹ ನೀರಿನ ಬಹಾವದಿಂದ ಯಾವ ಥರ ಬ್ರಿಡ್ಜ್ ಸೈಡ್ ಏರಿಯಾ ಡ್ಯಾಮೇಜ್ ಆಗಿದೆ ಅಂತ ನಾವು ನಿಮಗೆ ಫುಟೇಜ್ ತೋರಿಸ್ತಾ ಇದ್ದೀವಿ. ಕೆಳಗಿಂದ ಎಕ್ದಮ್ ಝೂಮ್ ಮಾಡಿ ಸಮೀಪದಿಂದ ತೋರಿಸ್ತಾ ಇದ್ದೀವಿ ಯಾವ ಥರ ಡ್ಯಾಮೇಜ್ ಆಗಿದೆ ಅಂತ. ಸೊ ಈಗ ಆ ಬ್ರಿಡ್ಜ್ ಅಂತೂ ಓಪನ್ ಆಗಿದೆ ನೀರಿನಿಂದ, ಆದರೆ ಗಾಡಿಗಳನ್ನು ಯಾರನ್ನೂ ಕೂಡ ನೋಡೋಕ್ಕೆ ಆ ಬ್ರಿಡ್ಜ್ನಲ್ಲಿ ಬಿಡ್ತಾ ಇಲ್ಲ. ಸೊ ಬ್ರಿಡ್ಜಿನ ಪರಿಸ್ಥಿತಿ ಈ ಥರ ಇದೆ. ವಿಡಿಯೋ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಅದರ ಮೂಲಕ ತೋರಿಸಿ. ನಮ್ಮ ಚಾನೆಲ್ನ ಮೊದಲನೇ ಸಲ ನೋಡ್ತಾ ಇದ್ದೀರಾ ಅಂದರೆ RM Hidkal ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದು ನೋಡ್ಬೋದು ದೂರದಿಂದ ಯಾವ ಥರ ಬ್ರಿಡ್ಜ್ ಲೊಕೇಶನ್ ಕಾಣ್ತಾ ಇದೆ ಅನ್ನೋದು. ಬ್ರಿಡ್ಜ್ ಅಂತೂ ಓಪನ್ ಆಗಿದೆ, ಆದರೆ ಡ್ಯಾಮೇಜ್ ಕಂಪ್ಲೀಟ್ ಮಾಡಬೇಕು, ಆಮೇಲೆ ರೋಡ್ ಸ್ಟಾರ್ಟ್ ಆಗುತ್ತೆ. ವಿಡಿಯೋನ ತಮ್ಮ ತಮ್ಮ ಫ್ರೆಂಡ್ ಗ್ರೂಪ್ನಲ್ಲಿ ಮುಂದೆ ಶೇರ್ ಮಾಡಿ.